ಎಲ್ಲರಿಗೂ ನಮಸ್ಕಾರ. ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ. ಫಸ್ಟ್ ಏನು ಮಾಡಬೇಕು? ಹೇಳಿಕೆಯನ್ನು ಆಧರಿಸಿ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚನೆ ಮಾಡಿಕೊಳ್ಬೇಕು ಮತ್ತು ವರ್ಜಿಸುವ ವಿಧಾನಗಳಿಂದ ಅವುಗಳಿಗೆ ಪರಿಹಾರ ಕಂಡುಹಿಡಿಯಬೇಕು. ಇರುವುದಾದರೆ ಪರಿಹಾರಗಳಿದ್ದು ಅಂತಂದರೆ ಅವುಗಳಿಗೆ ಏನು ಮಾಡ್ಬೇಕು ನಾವು? ಯಾವ ವಿಧಾನದಿಂದ ಪರಿಹಾರ ಕಂಡುಹಿಡಿಬೇಕು? ವರ್ಜಿಸುವ ವಿಧಾನದ ಮೂಲಕ ಪರಿಹಾರ ಕಂಡುಹಿಡಿಬೇಕು. ಮಾಡೋಣ. ಪ್ರಶ್ನೆಯನ್ನು ಒಂದ್ಸಲ ಓದ್ಕೊಳ್ಳೋಣ. ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ಒಂದು ಸಿಗುತ್ತದೆ. ಆ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ, ಛೇದಕ್ಕೆ ಮಾತ್ರ ಒಂದನ್ನು ಸೇರಿಸಬೇಕಂತ, ಸೇರಿಸಿದರೆ ಅದು 1/2 ಎಂದಾಗುತ್ತದೆ. ಆ ಭಿನ್ನರಾಶಿ ಯಾವುದು ಅಂತ ಹೇಳಿ ಇದೆ. ಓಕೆ, ಸಮಸ್ಯೆ ಪ್ರಶ್ನೆಯನ್ನು ಆಧರಿಸಿ ಹೇಳಿಕೆಯನ್ನು ಆಧರಿಸಿ ನಾವು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚನೆ ಮಾಡಿಕೊಳ್ಳೋಣ. ಇಲ್ಲಿ ಭಿನ್ನರಾಶಿ ಇದೆ. ಭಿನ್ನರಾಶಿಯ ಅಂಶಕ್ಕೆ ನಾವು x ಅಂತ ತಗೊಳ್ಳೋಣ. ಭಿನ್ನರಾಶಿಯ ಅಂಶವು x ಆಗಿರಲಿ ಅಂತ ತಗೊಳ್ತೀನಿ. ಭಿನ್ನರಾಶಿ ಅಂಶಕ್ಕೆ x ಅಂತ ತಗೊಂಡಿನಿ. ಭಿನ್ನರಾಶಿಯ ಛೇದ ಎಷ್ಟು ತಗೊಳ್ಳೋಣ? ಅದಕ್ಕೆ y ಅಂತ ತಗೊಳ್ತೀನಿ. ಭಿನ್ನರಾಶಿಯ ಛೇದ y ಆಗಿರಲಿ. ಆಗ ಭಿನ್ನರಾಶಿ ಹೇಗಾಗತ್ತೆ? ಭಿನ್ನರಾಶಿ ನೋಡಿ, ಭಿನ್ನರಾಶಿ ಏನಾಗತ್ತದು? X by Y. ಅಂಶ x ಆಯಿತು, ಛೇದ y ಆಯಿತು, ಇಷ್ಟು ಆಗುವುದು. ಓಕೆ, ಸರಿನಾ? ಈಗ ಪ್ರಶ್ನೆಯ ಪ್ರಕಾರ ನೋಡೋಣ. ಪ್ರಶ್ನೆಯ ಪ್ರಕಾರ ಹೋಗೋಣ. ಇಲ್ಲಿ ಪ್ರಶ್ನೆಯಲ್ಲಿ ಹೇಳಿರೋ ಹಾಗೆ ಭಿನ್ನರಾಶಿ ಹೀಗಿದೆ, x by y ಅಂತ ಹೇಳಿದೆ. ನೋಡಿ, ಇದರಲ್ಲಿ ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ, ಅಂಶ ಅಂದರೆ x ಅಂತ ತಗೊಂಡಿವಲ್ಲ, ಇದಕ್ಕೆ ಒಂದನ್ನು ಸೇರಿಸ್ಕೊಳ್ಳೋಣ. ಛೇದದಿಂದ ಒಂದನ್ನು ಕಳೆದರೆ, ಛೇದ y ಇದೆಯಲ್ಲ, ಇದರಿಂದ ಒಂದನ್ನು ಕಳೀಬೇಕು. ಕಳೆದರೆ ನಮಗೆ, ಕಳೆದು ಸಂಕ್ಷೇಪಿಸಿದರೆ ಒಂದು ಸಿಗುತ್ತದೆ. ಇದು ಒಂದು ಸಿಗುತ್ತದೆ. ಓಕೆ, ಇಲ್ಲಿ ತನಕ ನಾವು ಹೇಳಿದ್ದೀವಿ. ಇದನ್ನು ಸಂಕ್ಷೇಪಿಸ್ಕೊಳ್ತೀನಿ ಮೊದಲು. ಇದಕ್ಕೆ ಓರೆ ಗುಣಾಕಾರ ಮಾಡಿಬಿಡ್ಲೆ ಇದನ್ನು ಹಿಂಗೆ. ಇದಕ್ಕೆ ಡಿವೈಡ್ ಏನಿಲ್ಲ, ಒಂದಂತಿರತ್ತಲ್ಲ, ಹಿಂಗೆ ಓರೆ ಗುಣಾಕಾರ. ಓಕೆ, ಅಂದರೆ ಏನಾಯ್ತಿದು? X plus 1 is equal to ಇದೆಷ್ಟಾಗತ್ತೆ? Y minus 1 ಅಂತಾಗತ್ತೆ. Okay, cross multiplication ಮಾಡೀನಿ. ಎಕ್ಸ್ ಒಂದರಿಂದ ಈ ಅಂಶಕ್ಕೆ x plus 1 into 1 ಅಂತಂದರೆ x plus 1 ಆಗುತ್ತೆ. ಹಾಗೆಯೇ ಒಂದರಿಂದ ಛೇದಕ್ಕೆ y minus 1 into 1 ಅಂದರೆ y minus 1 ಅಂತ ಆಗುತ್ತೆ. ಕ್ಲಿಯರ್?
ಈಗ ಚರಾಕ್ಷರಗಳು ಒಂದು ಕಡೆ ಬರ್ಕೊಂಡು ಬಿಡ್ತೀನಿ. ಎಕ್ಸ್ ಪ್ಲಸ್ 1 ಅದ ನೋಡು, ಇದು ಮೈನಸ್ ವೈ, ಇದನ್ನು ಈ ಕಡೆ ತೊಗೊಂಡ್ಬಿಟ್ರು ಪ್ಲಸ್ 1 ಅಂತ ಆಗುತ್ತೆ, ಏನೂ ತೊಂದರೆ ಆಗಲ್ಲ. ಓಕೆ, ಈಗ ಇದು ಎಕ್ಸ್ ಮೈನಸ್ ವೈ is ಆಮೇಲೆ +1 + 1 + 2 ಅಂತ ಆಯ್ತು, is equal to 0. ಇದನ್ನು ಹೀಗೆ ಬರೀಬೋದಾ? X minus y is equal to +2 right side ತಂದರೆ -2 ಆಯಿತು. ಇದನ್ನು ಸಮೀಕರಣ 1 ಅಂತ ತಗೊಳ್ತೀನಿ. ಕ್ಲಿಯರ್? ರೈಟ್. ನೆಕ್ಸ್ಟ್ ಕಂಟಿನ್ಯೂ, ಮತ್ತೆ ಪ್ರಶ್ನೆಯ ಪ್ರಕಾರ ತಗೊಳ್ಳೋಣ. ಇಲ್ಲಿ ಪ್ರಶ್ನೆಯ ಪ್ರಕಾರ ಇಲ್ಲೇನು ಹೇಳ್ತಾರೆ, ಆ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ, ಭಿನ್ನರಾಶಿ ಏನಿದೆ ನಮ್ಮದು ಎಕ್ಸ್ ಬೈ ವೈ ಅಂತ ಹೇಳಿದೆ. ಛೇದಕ್ಕೆ ಒಂದನ್ನು ಸೇರಿಸಿದರೆ, ಅಂಶದ ಬಗ್ಗೆ ಏನು ಹೇಳಿಲ್ಲ, ಛೇದಕ್ಕೆ ಒಂದನ್ನು ಸೇರಿಸಿದರೆ, ಛೇದಕ್ಕೆ ಒಂದನ್ನು ಸೇರಿಸಿದರೆ ಅದು 1/2 ಆಗುವುದು. ಪ್ರಶ್ನೆಯ ಪ್ರಕಾರ ನಾವು ಈ ರೀತಿಯಲ್ಲಿ ಬರ್ಕೊಂಡಿವಿ. ಈಗ ಇದನ್ನು ಸಂಕ್ಷಿಪ್ತಗೊಳಿಸೋಣ. ಇದರಲ್ಲಿ ಓರೆ ಗುಣಾಕಾರ ಮಾಡಲಾ? 2 into x 2x 2x is equal to 1ರಿಂದ ಈ ಛೇದಕ್ಕೆ ಗುಣಾಕಾರ ಮಾಡಿದರೆ y plus 1 ಅಂತ ಆಯಿತು. ಓಕೆ, ನೆಕ್ಸ್ಟ್ ನೋಡಿ, ಇದು 2x plus y left side ತಗೋ, ಮೈನಸ್ ವೈ ಆಯಿತು, is equal to ಇದು 1 ಆಯಿತು. ಇದು ಸಮೀಕರಣ 2 ಅಂತ ಆಯಿತು. ನೋಡಿ, ಸಮೀಕರಣ ಏನೇನದು, ಒಂದು x minus y is equal to -2 ಅದ, ಇನ್ನೊಂದು 2x minus y is equal to 1 ಅಂತ ಹೇಳಿದೆ. ಓಕೆ, ಈಗ ನಾವು ವರ್ಜಿಸುವ ವಿಧಾನದ ಮೂಲಕ ಬಿಡಿಸೋಣಂತ. ಇಲ್ಲಿ ಸಮೀಕರಣ 1 ಮತ್ತು 2 ತಗೊಳ್ತೀನಿ. ಸಮೀಕರಣ 1 ಮತ್ತು 2ರಿಂದ, ಸಮೀಕರಣ 1 ಮತ್ತು 2ರಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿ ಅದುವಲ್ಲ. ಮೊದಲನೇ ಸಮೀಕರಣ x minus y is equal to -2, ಎರಡನೇ ಸಮೀಕರಣ 2x minus y is equal to 1. Okay, ಇವೆರಡೂ ಸಮೀಕರಣನ ಒಂದು ಕಡೆ ಬರ್ಕೊಳ್ತೀನಿ. ಮೊದಲನೇ ಸಮೀಕರಣ x minus y is equal to -2 ಅಂತ ಹೇಳಿದ. ಆಮೇಲೆ ಎರಡನೇ ಸಮೀಕರಣ 2x minus y is equal to 1 ಅಂತ ಹೇಳಿದೆ. ಓಕೆ, ನೋಡಿ, ವರ್ಜಿಸುವ ವಿಧಾನದ ಮೂಲಕ ಬಿಡಿಸ್ಬೇಕು ಅಂತಂದ್ರೆ ಒಂದು ಚರಾಕ್ಷರ ಏನಿರುತ್ತೆ, ಇಲ್ಲಿ y ಚರಾಕ್ಷರ ಅಂತ ತಗೊಂಡಿನಿ, ಈ ಚರಾಕ್ಷರದ ಸಹಗುಣಕ ಸೇಮ್ ಇರಬೇಕು, ಒಂದೇ ರೀತಿಯಲ್ಲಿ ಇರಬೇಕು. ಇದೆಯಲ್ಲ, ಇದರಲ್ಲಿ ವಾಯಿನ ಸಹಗುಣಕ ಒಂದಿದೆ, ಇದರಲ್ಲಿ ವಾಯಿನ ಸಹಗುಣಕ ಒಂದಿದೆ. ಓಕೆ, ಅದಕ್ಕೆ ನಾವೇನು ಮಾಡೋಣ, ಈ ಸಮೀಕರಣದಲ್ಲಿರೋ ಚರಾಕ್ಷರಗಳ ಚಿಹ್ನೆಗಳು ಸೇಮ್ ಇದ್ದು ಅಂತಂದ್ರೆ ನಾವೇನು ಮಾಡ್ಬೇಕಂತ ಹೇಳಿದ್ದೀವಿ, ಅದನ್ನು ಇದು ಎರಡನೇ ಸಮೀಕರಣದ ಏನು ಇದನ್ನು ಕೊಟ್ಟಿರ್ತೀವಲ್ಲ, ಇದ್ರ ಚಿಹ್ನೆ ಚೇಂಜ್ ಮಾಡ್ಕೊಂಡು ಬಿಡಬೇಕು. ಓಕೆ, ಇದ್ರ ಚಿಹ್ನೆ ಚೇಂಜ್ ಮಾಡಬೇಕು ಅಂದ್ರೆ ಕಳಿಬೇಕು ಅಂತ. ಇದನ್ನು ಮೈನಸ್ ಆಯಿತು, ಪ್ಲಸ್ ಅಂತಂದ್ರೆ ಇದು ಮೈನಸ್, ಇದು ಮೈನಸ್ ವೈ ಅದಲ್ಲ, ಇದು ಪ್ಲಸ್ ವೈ ಅಂತ ಆಗತ್ತೆ. ಪ್ಲಸ್ 1 ಆಯ್ತಲ್ಲ, ಇದು ಮೈನಸ್ ವೈ. ನಾವು ಇಲ್ಲಿ ಗಮನಿಸಬೇಕು, ಚರಾಕ್ಷರಗಳು, ಒಂದು ಚರಾಕ್ಷರದ ಸಹಗುಣಕನೂ ಸೇಮ್ ಇದೆ, ಆಮೇಲೆ ಚಿಹ್ನೆನೂ ಸೇಮ್ ಇತ್ತಂದ್ರೆ ಏನು ಮಾಡಬೇಕು, ನಾವು ಕಳಿಬೇಕು. ಇಲ್ಲಿ ಚರಾಕ್ಷರಗಳು ಸೇಮ್ ಇದ್ದು ಚಿಹ್ನೆ ಬೇರೆ ಇದ್ದು ಅಂತಂದ್ರೆ ಆ ಎರಡೂ ಸಮೀಕರಣಗಳನ್ನು ಕೂಡಿಸ್ಕೊಂಡು ಬಿಡಬೇಕು. ಇದನ್ನು ಗಮನಿಸಬೇಕು. ಓಕೆ, ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಇವು ಚಿಹ್ನೆ ಸೇಮ್ ಇದ್ದು ಅಂದ್ರೆ ಎರಡನೇ ಸಮೀಕರಣ ಚಿಹ್ನೆ ಚೇಂಜ್ ಮಾಡಿಬಿಡಬೇಕು. ಪ್ಲಸ್ ಇದ್ರೆ ಮೈನಸ್, ಮೈನಸ್ ಇದ್ರೆ ಪ್ಲಸ್ ಅಂತ ಮಾಡಬೇಕು. ಚಿಹ್ನೆ ಬೇರೆ ಬೇರೆ ಇತ್ತು ಅಂತಂದ್ರೆ ಸಹಗುಣಕ ಸೇಮ್ ಇದ್ದು ಚಿಹ್ನೆಗಳು ಬೇರೆ ಬೇರೆ ಇದ್ದು ಅಂತಂದ್ರೆ ನಾವು ಕೂಡಿಸ್ಕೊಂಡು ಬಿಡಬೇಕು. ಅಂದ್ರೆ ಅದೇನಾಗುತ್ತೆ, ಕ್ಯಾನ್ಸಲ್ ಆಗಿಬಿಡುತ್ತೆ. ನೋಡಿ ಇಲ್ಲಿ ಮೈನಸ್ ವೈ ಪ್ಲಸ್ ವೈ ಇದು ಕ್ಯಾನ್ಸಲ್ ಆಯಿತು. ಏನು ಉಳಿತು ಇಲ್ಲಿ? ಮೈನಸ್ 2x plus x ಅಂತಂದ್ರೆ ಇದು ಮೈನಸ್ ಎಕ್ಸ್ ಅಂತ ಆಯಿತು. Is equal to ಇದು ಮೈನಸ್ 2 ಮೈನಸ್ 1 ಅಂತಂದ್ರೆ ಮೈನಸ್ 3 ಅಂತ ಆಯಿತು. ಇದು ಮೈನಸ್, ಇದು ಮೈನಸ್ ಪ್ಲಸ್ ಆಗಿಬಿಡುತ್ತಲ್ಲ, ಎಕ್ಸ್ is equal to 3 ಅಂತ ಐತಿ. ಇಲ್ಲಿ ಎಕ್ಸ್ ಬೆಲೆ ಎಷ್ಟು ಬಂತು? 3. ಈಗೇನು ಮಾಡೋಣ ನಾವು, ಎಕ್ಸ್ ಬೆಲೆಯನ್ನು ಯಾವುದೇ ಸಮೀಕರಣದಲ್ಲಿ ಆದೇಶ ಮಾಡಬಹುದು. ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದ್ರೂ ನಮಗೆ ವಾಯ್ ಬೆಲೆ ಸಿಗುತ್ತೆ, ಸಮೀಕರಣ ಎರಡರಲ್ಲಿಯೂ ಆದೇಶ ಮಾಡಿದ್ರೂ ಸಹ ನಮಗೆ ವಾಯ್ ಬೆಲೆನೇ ಸಿಗುತ್ತೆ. ಓಕೆ, ಈಗ x is equal to 3ನ್ನು, x is equal to 3ನ್ನು, x is equal to 3ನ್ನು ನಾನು ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ತೀನಿ. ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ, ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ಸಮೀಕರಣ ಒಂದೇನಿದೆ? X minus y is equal to ಎಷ್ಟಿದೆ? -2 ಅದೇ. ಬೆಲೆ ಆದೇಶ ಮಾಡಿಬಿಡ್ಲಾ? ಎಕ್ಸ್ ಅಂದರೆ ಎಷ್ಟು ಆದೇಶ ಮಾಡಬೇಕು? 3. ಇದು minus y is equal to ಇದು -2. ಸಂಖ್ಯೆ ಪದಗಳನ್ನು ಒಂದು ಕಡೆ ಮಾಡ್ಕೊಂಡು ಬಿಡೋಣ. ಅಂದರೆ ಇಲ್ಲಿ 3 ಇದೆ, ಮೈನಸ್ 2 ಲೆಫ್ಟ್ ಸೈಡ್ ತಗೋ, ಪ್ಲಸ್ 2 ಆಯಿತು, is equal to minus y right side ತಂದರೆ ಪ್ಲಸ್ ವೈ. 3 2 ಕೂಡಿಸಿದ್ರೆ ಎಷ್ಟಾಯಿತು? 5 is equal to y. Therefore ಇದರಲ್ಲಿ ವೈ ಅಂತಂದರೆ ಎಷ್ಟಾಯ್ತಪ್ಪ ಅಂದರೆ 5 ಅಂತಾಯ್ತು. ಎಕ್ಸ್ ಅಂದರೆ 3 ಆಯಿತು, ವೈ ಅಂದರೆ 5 ಆಯಿತು. ನೋಡಿ, ನಾವಿಲ್ಲಿ ಭಿನ್ನರಾಶಿ ಅಂಶ ಅಂತಂದ್ರೆ ಎಕ್ಸ್ ಅಂದಿವಿಲ್ಲ, ಎಕ್ಸ್ ಅಂತಂದ್ರೆ ಎಷ್ಟು? 3. ಭಿನ್ನರಾಶಿಯ ಛೇದ ವೈ ಅಂದರೆ 5. ಹಾಗಾಗಿ ಮೂಲ ಭಿನ್ನರಾಶಿ ಯಾವುದಾಗತ್ತೆ? ಒರಿಜಿನಲ್ ಭಿನ್ನರಾಶಿ ಯಾವುದು? X by y. Therefore ಭಿನ್ನರಾಶಿ ಭಿನ್ನರಾಶಿ, ನಮಗೆ ಬೇಕಾಗಿರುವಂಥ ಭಿನ್ನರಾಶಿ is equal to x by y ಅಂತಂದಿವಲ್ಲ ನಾವು, ಎಕ್ಸ್ ಬೈ ವೈ ಅಂತಂದಿವಿ. ಹಾಗಾಗಿ ಇಲ್ಲಿ ಎಕ್ಸ್ ಅಂದರೆ ಎಷ್ಟಾಯಿತು? ಬೆಲೆ ಆದೇಶ ಮಾಡಿಬಿಡೋಣ. Is equal to ನೋಡಿ, ಎಕ್ಸ್ ಅಂದರೆ ಎಷ್ಟು? 3 ಡಿವೈಡೆಡ್ ಬೈ ವಾಯ್ ಅಂದರೆ 5. ಅಂದರೆ ನಮ್ಮ ಭಿನ್ನರಾಶಿ ಆಗಿದ್ದು ಇರುವಂಥ ಮೂಲ ಭಿನ್ನರಾಶಿ 3/5 ಅಂತ. ಓಕೆ, ಅವರು ಕೊಟ್ಟಿರುವಂಥ ಹೇಳಿಕೆಯನ್ನು ಆಧರಿಸಿ ನಾವು ಮೊದಲು ಸಮೀಕರಣಗಳ, ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚನೆ ಮಾಡಿದ್ದೀವಿ ಮತ್ತು ಅದನ್ನು ವರ್ಜಿಸುವ ವಿಧಾನದ ಮೂಲಕ ಅವುಗಳಿಗೆ ಪರಿಹಾರವನ್ನು ಕಂಡುಹಿಡಿದೀವಿ. ಓಕೆ, ಅರ್ಥ ಆಯಿತು? ವರ್ಜಿಸುವ ವಿಧಾನ ನಿಮ್ಗೆ ಗೊತ್ತಾಗಿದೆ ಅಂತ ತಿಳ್ಕೊಳ್ತೀನಿ. ಯಾಕಂದರೆ ಇದರ ಮೇಲೆ ನಾವು ಅಭ್ಯಾಸ 3.4ರಲ್ಲಿರುವಂಥ ಒಂದನೇ ಲೆಕ್ಕದಲ್ಲಿ 4 ಪಾರ್ಟ್ಗಳನ್ನು ಮಾಡಿದ್ದೀವಿ, 4 ಲೆಕ್ಕಗಳನ್ನು ಮಾಡಿದ್ದೀವಿ, ಹೌದಲ್ಲ? ವರ್ಜಿಸುವ ವಿಧಾನ ಬಹಳ ಸರಳ ರೀತಿಯಾದಂಥ ವಿಧಾನವಾಗಿದೆ. ಇಲ್ಲಿ ಕೊಟ್ಟಿರುವಂಥ ಹೇಳಿಕೆಯನ್ನು ಆಧರಿಸಿ ನಾವೇನು ಮಾಡಬೇಕು, ಮೊದಲು ಚರಾಕ್ಷರಗಳಿರುವಂಥ ಎರಡು ಚರಾಕ್ಷರಗಳಿರುವಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚನೆ ಮಾಡಿಕೊಂಡು ನಂತರ ವರ್ಜಿಸುವ ವಿಧಾನದ ಮೂಲಕ ಅದರ ಪರಿಹಾರವನ್ನು ಕಂಡುಹಿಡಿಯಬೇಕು. ಓಕೆ, ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ಇದರಲ್ಲಿ 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು. 10 ವರ್ಷಗಳ ಬಳಿಕ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 2 ಪಟ್ಟು ಆಗುತ್ತದೆ. ಹಾಗಾದರೆ ನೂರಿ ಮತ್ತು ಸೋನುವಿನ ಈಗಿನ ವಯಸ್ಸೆಷ್ಟು ಅಂಥೇಳಿ ಪ್ರಶ್ನೆ ಇದೆ. ಹೀಗೆ ಮಾಡೋಣ ನೋಡಿ. ಫಸ್ಟ್ ಇದರಲ್ಲಿ ಇಬ್ಬರೇ ಅದಾರೆ, ಒಬ್ಬರು ನೂರಿ, ಇನ್ನೊಬ್ಬರು ಸೋನು. ನೂರಿ ಮತ್ತು ಸೋನುವಿನ ಈಗಿನ ವಯಸ್ಸು, ಪ್ರೆಸೆಂಟ್ ಏಜನ್ನು ನಾವು ಕಂಡುಹಿಡಿಬೇಕಾಗಿದೆ. ಪ್ರೆಸೆಂಟ್ ಏಜನ್ನು ನೂರಿಯ ವಯಸ್ಸು ಎಕ್ಸ್ ಅಂತ ತಗೊಳ್ಳೋಣ, ಸೋನುವಿನ ವಯಸ್ಸು ವಾಯ್ ವರ್ಷ ಅಂತ ತಗೊಂಡ್ಬಿಡೋಣ. ಇದ್ರ ಪ್ರಕಾರ ಹೇಳಿಕೆಯನ್ನು ಆಧರಿಸಿ ನಾವೇನಂತಂದರೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚನೆ ಮಾಡ್ಕೊಳ್ಬಹುದು. ಫಸ್ಟ್ ನೋಡಿ, ಯಾರಿದ್ದಾರೆ ಇಲ್ಲಿ? ನೂರಿ ಮತ್ತೇನಂತಂದ್ರೆ ಸೋನು, ಇವರಿಬ್ಬರು ಅದಾರೆ. ನೂರಿಯ ಈಗಿನ ವಯಸ್ಸು, ನೂರಿಯ ಈಗಿನ ವಯಸ್ಸು, ನೂರಿಯ ಈಗಿನ ವಯಸ್ಸು ಎಷ್ಟಂತ ತಗೊಳ್ಳೋಣ? ಎಕ್ಸ್ ವರ್ಷಗಳಾಗಿರಲಿ ಅಂತ ಬರ್ಕೊಳ್ಳೋಣ. ಎಕ್ಸ್ ವರ್ಷಗಳಾಗಿರಲಿ. ಇನ್ನೊಬ್ರು ಯಾರು? ಸೋನು. ಸೋನುವಿನ ಈಗಿನ ವಯಸ್ಸು, ಸೋನುವಿನ ಈಗಿನ ವಯಸ್ಸು ಎಷ್ಟಂತ ತಗೊಳ್ಳೋಣ? ವಾಯ್ ವರ್ಷ ಅಂತ ತಗೊಳ್ಳೋಣ. ವಾಯ್ ವರ್ಷಗಳಾಗಿರಲಿ. ಓಕೆ, ವಾಯ್ ವರ್ಷಗಳಾಗಿರಲಿ ಅಂತ ತಗೊಳ್ತೀವಿ. ಕ್ಲಿಯರ್? ಈಗ ಪ್ರಶ್ನೆಯ ಪ್ರಕಾರ ಹೋದೀವಿ ಅಂತಂದ್ರೆ ಪ್ರಶ್ನೆಯ ಪ್ರಕಾರ ತಗೊಳ್ಳೋಣ. ಈಗ ಪ್ರಶ್ನೆಯ ಪ್ರಕಾರ ಪ್ರಶ್ನೆಯ ಪ್ರಕಾರ ನೋಡಿದೀವಿ ಅಂದ್ರೆ 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು. ಎಲ್ಲಿ ತನಕ ಫಸ್ಟು ಒಂದು ಸಮೀಕರಣ ರಚನೆ ಮಾಡ್ಕೊಳ್ಳೋಣ. ಓಕೆನಾ? ಈಗ 5 ವರ್ಷಗಳ ಹಿಂದೆ ನೋಡಿ, 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ ನಾವು ಮಾತಾಡ್ತಾ ಇರೋದು ಈಗ. 5 ವರ್ಷಗಳ ಹಿಂದೆ ಯಾರ್ದು ನೂರಿಯ ವಯಸ್ಸು, 5 ವರ್ಷಗಳ ಹಿಂದೆ, ಇದು 5 ವರ್ಷಗಳ ಹಿಂದೆ ಅಂತ ತಗೊಂಡೆ ನೋಡ, ನೂರಿಯ ವಯಸ್ಸು ಎಷ್ಟಾಗತ್ತೆ, ಎಷ್ಟಿರುತ್ತೆ? ಈಗ ಎಕ್ಸ್ ಇದೆ, 5 ವರ್ಷಗಳ ಹಿಂದೆ ಎಷ್ಟಾಗತ್ತೆ? ಈಗಿನ ವಯಸ್ಸಿನಲ್ಲಿ 5 ವರ್ಷನ ಕಳಿಬೇಕಲ್ಲ. ಈಗ ನಿಮ್ಗೆ 15 ವರ್ಷ ಇತ್ತಪ್ಪ ಅಂತಂದ್ರೆ 5 ವರ್ಷಗಳ ಹಿಂದೆ ಎಷ್ಟು ವಯಸ್ಸಾಗಿರುತ್ತೆ? 15ರಲ್ಲಿ 5ನ ಮೈನಸ್ ಮಾಡ್ತೀವಿ, 10 ವರ್ಷ ಅಂತ ಹೇಳ್ತೀವಿ. ಹಾಗೆಯೇ ನೂರಿಯ ವಯಸ್ಸು ಈ ಸದ್ಯಕ್ಕೆ ಈಗಿನ ವಯಸ್ಸು ಎಕ್ಸ್ ಅಂತ ಹೇಳಿವಿ. 5 ವರ್ಷಗಳ ಹಿಂದೆ ಅಂತಂದ್ರೆ -5 ಮಾಡಬೇಕು, ಅಂದರೆ ಎಕ್ಸ್ ಮೈನಸ್ 5 ವರ್ಷಗಳು ಅಂತ ಆಯಿತು. ಓಕೆ, ಇನ್ನು 5 ವರ್ಷಗಳ ಹಿಂದೆ ಸೋನುವಿನ ವಯಸ್ಸು ಎಷ್ಟಾಗತ್ತೆ? ಸೋನುವಿನ ವಯಸ್ಸು ಯಾವಾಗ? 5 ವರ್ಷಗಳ ಹಿಂದೆ ಏನಾಗತ್ತೀವಿ ನಾವು? ಈಗ ವಯಸ್ಸು ಎಷ್ಟಿದೆ? ವಾಯ್. 5 ವರ್ಷಗಳ ಹಿಂದೆ ಅಂತಂದರೆ 5 ವರ್ಷನೂ ಮೈನಸ್ ಮಾಡಬೇಕು, 5 ವರ್ಷನೂ ಮೈನಸ್ ಮಾಡಿದ್ವಿ. ಓಕೆ, ಈಗ ಪ್ರಶ್ನೆ ಪ್ರಕಾರ ನೋಡಿ, ಇದರಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರೆ 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಇದು ಎಕ್ಸ್ ಮೈನಸ್ ವೈ, ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು. ಸೋನುವಿನ ವಯಸ್ಸಿನ 3 ಪಟ್ಟು ಅಂದ್ರೆ 3 ಇಂದ ಗುಣಾಕಾರ, 3 ಪಟ್ಟು ಸೋನುವಿನ ವಯಸ್ಸಿಗೆ ಈಕ್ವಲ್ ಆಗುತ್ತೆ. ಅಂದ್ರೆ ನೂರಿಯ ವಯಸ್ಸು ಎಕ್ಸ್ ಮೈನಸ್ ವೈ ಇದ್ರೆ ಸೋನುವಿನ ವಯಸ್ಸು ಅದು ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು. ಯಾವಾಗ? 5 ವರ್ಷಗಳ ಹಿಂದೆ. ಹಾಗಾಗಿ ಇದನ್ನು ಈ ರೀತಿಯಲ್ಲಿ ಬರ್ಕೊಳ್ತೀವಿ, ಎಕ್ಸ್ ಮೈನಸ್ 5 ನೂರಿಯ ವಯಸ್ಸು 5 ವರ್ಷಗಳ ಹಿಂದೆ ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು ಅಂತ. ಇದು ಸೋನುವಿನ ವಯಸ್ಸು, ಇದನ್ನು ಗುಣಾಕಾರ 3ರಿಂದ ಮಾಡಿದ್ರೆ ಅದು ನೂರಿಯ ವಯಸ್ಸಿಗೆ ಈಕ್ವಲ್ ಆಗುತ್ತೆ. ಓಕೆ, ಇದನ್ನು ಸಿಂಪ್ಲಿಫೈ ಮಾಡ್ತೀನಿ ನೋಡಿ. ಇದು ಎಕ್ಸ್ ಮೈನಸ್ 5 is equal to 3ರಿಂದ ಗುಣಾಕಾರ ಮಾಡಿದರೆ 3 ಇಂಟು ವೈ 3y, 3 5 15. Okay, ಈಗ ನೋಡಿ ಇದನ್ನು ಹೀಗೆ ಬರ್ಕೊಳ್ತೀವಿ. ಎಕ್ಸ್ ಈ ಪ್ಲಸ್ 3 ವೈನ ಈ ಕಡೆ ತೊಗೊಂಡು ಬರ್ತೀನಿ, ಮೈನಸ್ 3y ಆಯಿತು. ಮೈನಸ್ 5 ಈ ಕಡೆ ತಂದ್ರೆ ಪ್ಲಸ್ 5, ಇದು ಮೈನಸ್ 15ಕ್ಕೆ 15. ಓಕೆ, ನೆಕ್ಸ್ಟ್ ಇದು x minus 3y x minus 3y ಬರ್ದೀನಿ. ಇದೆಷ್ಟಾಗತ್ತೆ? 5 ಮೈನಸ್ 15 ಅಂದ್ರೆ ಮೈನಸ್ 10 ಅಂತ ಆಯಿತು. ಇದನ್ನು ಸಮೀಕರಣ 1 ಅಂತ ತಗೊಳ್ಳೋಣ. ಒಂದು ಸಮೀಕರಣ ಸಿಗ್ತಾ? ನೆಕ್ಸ್ಟ್ ಹಾಗೇನೇ ನಾವು ಕಂಟಿನ್ಯೂ ಮುಂದುವರೆಯೋಣ ಅಂತ. ಇದರಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರೆ 10 ವರ್ಷಗಳ ಬಳಿಕ, ಅಂದರೆ ಈಗ 10 ವರ್ಷಗಳ ನಂತರ ಸೋನಿನ ವಯಸ್ಸು ಎಷ್ಟಾಗಿರುತ್ತೆ ಮತ್ತು ನೂರಿಯ ವಯಸ್ಸು ಎಷ್ಟಾಗತ್ತೆ ಅಂತ ನೋಡಬೇಕಾಗತ್ತೆ ನಾವು. 10 ವರ್ಷಗಳ ನಂತರ, 10 ವರ್ಷಗಳ ನಂತರ, 10 ವರ್ಷಗಳ ನಂತರ ನೂರಿಯ ವಯಸ್ಸು 10 ವರ್ಷಗಳ ನಂತರ ನೂರಿಯ ವಯಸ್ಸು ಈಗ ಎಷ್ಟದಂತ ಹೇಳಿದ್ವಿ ನಾವು? ಎಕ್ಸ್ ಅಂತ ಹೇಳಿದ್ವಿ. 10 ವರ್ಷ ಆದ ನಂತರ ಅಂತಂದ್ರೆ ಈಗ ಎಕ್ಸ್ ಇದ್ರೆ 10 ವರ್ಷ ಆದ ನಂತರ ಎಕ್ಸ್ ಪ್ಲಸ್ 10. ಈಗ ನಮಗೆ 15 ವರ್ಷ ಅಂತಂದ್ರೆ 10 ವರ್ಷ ಆದ ನಂತರ ಎಷ್ಟಾಗುತ್ತೆ? 15 ಪ್ಲಸ್ 10 25 ವರ್ಷ ಅಂತ ಹೇಳ್ತೀವಿ ಇಲ್ಲ. ಹಾಗೇನೆ ನೂರಿಯ ವಯಸ್ಸು ಈಗ ಎಕ್ಸ್ ಅಂತ ಹೇಳಿವಿ ನಾವು. 10 ವರ್ಷ ನಂತರ ಅಂತಂದ್ರೆ ಎಕ್ಸ್ ಪ್ಲಸ್ 10 ವರ್ಷಗಳು. ಓಕೆ, ಸೋನುವಿನ ವಯಸ್ಸು ಈಗ ವಾಯ್ ಅಂತದ, 10 ವರ್ಷ ನಂತರ ವಾಯ್ ಪ್ಲಸ್ 10. ಸೋನುವಿನ ವಯಸ್ಸು ಯಾವಾಗ? 10 ವರ್ಷಗಳ ನಂತರದ ಬಗ್ಗೆ ಮಾತಾಡಕತ್ತೀವಿ ನಾವು. Is equal to ಇದು ವಾಯ್ ಪ್ಲಸ್ 10 ವರ್ಷ ಅಂತಾಗತ್ತೆ. ಓಕೆ, ಈಗ ಪ್ರಶ್ನೆಯ ಪ್ರಕಾರ ನೋಡೋಣ. ಪ್ರಶ್ನೆಯ ಪ್ರಕಾರ ಪ್ರಶ್ನೆಯಲ್ಲಿ ಹೀಗೆ ಹೇಳ್ತಾರೆ, 10 ವರ್ಷಗಳ ಬಳಿಕ ನೂರಿಯ ವಯಸ್ಸು, 10 ವರ್ಷಗಳ ಬಳಿಕ ನೂರಿಯ ವಯಸ್ಸು ಎಷ್ಟು ಅಂತ ಹೇಳಿ ನಾವು ಎಕ್ಸ್ ಪ್ಲಸ್ 10. ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 2 ಪಟ್ಟು ಆಗತ್ತಂತೆ. 2 ಪಟ್ಟು ಅಂದರೆ 2ರಿಂದ ಗುಣಾಕಾರ. ಅದಕ್ಕೆ ಸೋನುವಿನ ವಯಸ್ಸು y plus 10. Okay, x plus 10 is equal to 2 into y plus 10. ಇದನ್ನು ಸಂಕ್ಷಿಪ್ತಗೊಳಿಸೋಣ. ಇದು x plus 10 is equal to 2 into y ಅಂದರೆ 2y plus 2 into 10 ಅಂತಂದರೆ 20 ಐತಲ್ಲ. ಓಕೆ, ಈಗ ಚರಾಕ್ಷರ ಒಂದು ಕಡೆ, ಸಂಖ್ಯೆ ಪದ ಒಂದು ಕಡೆ ಮಾಡಿಬಿಡೋಣ. X plus 2y left side ತಗೋ, ಮೈನಸ್ 2y ಆಯಿತು. Is equal to ಇದು 20 20 ಅದ ನೋಡಿ, ಪ್ಲಸ್ 10 ರೈಟ್ ಸೈಡ್ ತಗೋ, ಮೈನಸ್ 10 ಅಂತ ಆಗಿಬಿಡುತ್ತೆ. ಓಕೆ, ಇದು x minus 2y is equal to 20 minus 10 ಅಂದರೆ ಎಷ್ಟಾಗತ್ತೆ? 10 ಆಯ್ತಲ್ಲ, 10 ಅಂತ ಆಯಿತು. ಇದಕ್ಕೆ ಸಮೀಕರಣ 2 ಅಂತ ತಗೊಳ್ತೀನಿ. ಕ್ಲಿಯರ್? ಸಮೀಕರಣ 1 ಗೊತ್ತಾಯಿತು, ಸಮೀಕರಣ 2 ಗೊತ್ತಾಯಿತು. ಈಗ ನಾವೇನು ಮಾಡಬೇಕು?
ವರ್ಜಿಸುವ ವಿಧಾನದಿಂದ ಸೋನುವಿನ ವಯಸ್ಸು ಮತ್ತು ನೂರಿಯ ವಯಸ್ಸು ಎರಡನ್ನೂ ಕಂಡುಹಿಡಿಬೇಕು. ನಾವು ಈಗ ಯಾವ ವಿಧಾನ ಯೂಸ್ ಮಾಡಬೇಕು? ವರ್ಜಿಸುವ ವಿಧಾನದ ಮೂಲಕ ಬಿಡಿಸ್ಕೊಳ್ಳೋಣ. ಈಗ ಸಮೀಕರಣ 1 ಮತ್ತು 2 ಎರಡನ್ನು ಬರ್ಕೊಳ್ಳ. ಸಮೀಕರಣ 1 ಹೀಗಿದೆ, x minus 3y is equal to minus 10. X minus 3y is equal to minus 10. Okay, ಸಮೀಕರಣ 2 x minus 2y is equal to 10. X minus 2y is equal to 10 ಅಂತ ಹೇಳಿದೆ. ಓಕೆ, ಸಮೀಕರಣ 1 ಮತ್ತು 2 ತಗೊಂಡಿವಿ. ಇಲ್ಲಿ ನೋಡಿ, ಮತ್ತಿಷ್ಟು ಈಸಿ ಐತೆ ನಮಗೆ. ಒಂದು ಚರಾಕ್ಷರ ತಗೊಳ್ಳು, ಎಕ್ಸ್ ಅಂತದ, ಇದ್ರ ಸಹಗುಣಕ್ಕೆ ಈಕ್ವಲ್ ಅದ. ಓಕೆ, ಈಕ್ವಲ್ ಇದೆ. ಚರಾಕ್ಷರನಲ್ಲಿ ಯಾವುದಾದ್ರೂ ಒಂದು ಚರಾಕ್ಷರದ ಸಹಗುಣಕ ಸಮ ಇರಲಿಲ್ಲ ಅಂದ್ರೆ ನಾವು ಸಮ ಮಾಡ್ಕೊಳ್ತಿದ್ದೀವಿ. ಬಟ್ ಇದರ ಆಲ್ರೆಡಿ ಏನಂತಂದ್ರೆ ಎಕ್ಸ್ ಚರಾಕ್ಷರದ ಸಹಗುಣಕ ಸೇಮ್ ಇದೆ. ಹಾಗಾಗಿ ನಾವೇನು ಮಾಡಬೇಕು, ಚಿಹ್ನೆ ನೋಡಿದೀವಿ ಅಂದರೆ ಇದ್ರ ಚಿಹ್ನೆನೂ ಪ್ಲಸ್ ಇದೆ, ಇದ್ರ ಚಿಹ್ನೆನೂ ಪ್ಲಸ್ ಇದೆ. ಚಿಹ್ನೆ ಸೇಮ್ ಇತ್ತಂದ್ರೆ ಏನು ಮಾಡ್ಬೇಕಂತ ಹೇಳಿದ್ವಿ ನಾವು, ಆ ಎರಡೂ ಸಮೀಕರಣಗಳನ್ನು ಕಳೀಬೇಕು. ಅಂದರೆ ಚಿಹ್ನೆ, ಎರಡನೇ ಸಮೀಕರಣ ಚಿಹ್ನೆಯನ್ನು ಬದಲಾಯಿಸ್ಕೊಳ್ಬೇಕು. ನೋಡಿ, ಇದರಲ್ಲಿ ಫಸ್ಟ್ ಅಂದರೆ ಇದ್ರ ಚಿಹ್ನೆ ಇದು ಮೈನಸ್, ಪ್ಲಸ್ ಇದ್ದು ಮೈನಸ್ ಮಾಡ್ಕೋಬೇಕು, ಮೈನಸ್ ಇದ್ದದ್ದು ಪ್ಲಸ್ ಮಾಡ್ಕೊಳ್ಬೇಕು, ಇದು ಪ್ಲಸ್ ಇದ್ದದ್ದು ಮೈನಸ್ ಮಾಡ್ಕೊಳ್ಬೇಕು. ಓಕೆ, ಇದು ಮೈನಸ್ ಎಕ್ಸ್ ಪ್ಲಸ್ ಎಕ್ಸ್, ಇದು ಪ್ಲಸ್ ಎಕ್ಸ್, ಇದು ಮೈನಸ್ ಎಕ್ಸ್ ಕ್ಯಾನ್ಸಲ್. ಏನು ಉಳಿತು ಇಲ್ಲಿ? ಮೈನಸ್ 3y, ಇದು ಪ್ಲಸ್ 2y, minus 2y ಇದ್ದದ್ದು ಏನಾಯಿತು? ಪ್ಲಸ್ 2y ಆಯಿತು. ಮೈನಸ್ 3y plus 2y ಅಂತಂದ್ರೆ ಮೈನಸ್ 1y ಅಂದಂಗೆ. Is equal to ನೋಡಿ, ಇದು ಮೈನಸ್ 10 ಮೈನಸ್ 10 ಅಂದರೆ ಮೈನಸ್ 20 ಅಂತ. ಮೈನಸ್ ಇದು ಮೈನಸ್ ಪ್ಲಸ್ ಆಗಿಬಿಡುತ್ತೆ, ಕ್ಯಾನ್ಸಲ್ ಆಗಿಬಿಡುತ್ತೆ. Y is equal to ಇದು 20 ಅಂತ ಆಯಿತು. ಓಕೆನಾ? Y is equal to ಎಷ್ಟಾಯಿತು? 20 ಅಂತ ಆಯಿತು. ನಮಗೇನು ಬೇಕೀಗ? ಎಕ್ಸ್ ಬೆಲೆ ಬೇಕಪ್ಪ. ನಾವೇನು ಮಾಡ್ತೀವಿ ಈಗ? Y is equal to ಹೀಗೆ ಬರೆಯೋಣ. Y is equal to 20ನ್ನು, y is equal to 20ನ್ನು ಯಾವುದೇ ಸಮೀಕರಣ ಒಂದರಲ್ಲಿನ ಆದೇಶ ಮಾಡ್ಬೋದು ಅಥವಾ ಸಮೀಕರಣ ಎರಡರಲ್ಲಿನೂ ಆದೇಶ ಮಾಡ್ಬೋದು. ಸಮೀಕರಣ ಒಂದು ಇದನ್ನೇ ತಗೊಂಡಿವಲ್ಲ ನಾವು, x minus 3y is equal to minus 10, ಅಥವಾ ಸಮೀಕರಣ 2 x minus 2y is equal to 10, ಯಾವುದನ್ನು ತಗೊಳ್ಬೋದು. ಸಮೀಕರಣ 2 ತೊಗೊಂಡ್ಬಿಡ್ಲಾ, x minus 2y is equal to 10, ಇದರಲ್ಲಿ ಆದೇಶ ಮಾಡ್ಬೋದು. Y is equal to 20ನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ, ಸಮೀಕರಣ ಎರಡರಲ್ಲಿ ಆದೇಶ ಮಾಡೋಣ. ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಸಮೀಕರಣ ಎರಡು ಏನಂತ ಬರ್ದೀವಿ ನಾವು? ಸಮೀಕರಣ ಹೀಗಿತ್ತಲ್ಲ, x minus 2y is equal to 10, x minus 2y is equal to 10. ಇದರಲ್ಲಿ ಬೆಲೆ ಆದೇಶ ಮಾಡ್ಲಾ? ಇದು x ಮೈನಸ್ 2 y ಅಂದರೆ ಎಷ್ಟು ಹಾಕ್ಬೇಕಂತೇಳಿನೇ 20 ಅಂತ, is equal to ಇದು 10. ಇದು ನೋಡಿ, x ಇದು ಗುಣಾಕಾರ ಮಾಡೋಣ, 2 ಇಂಟು 20 ಅಂದರೆ 40 ಐತಲ್ಲ, is equal to ಇದು 10. ಮೈನಸ್ 40 ಅಂದ್ರೆ ರೈಟ್ ಸೈಡ್ ತಗೋ. X is equal to 10 minus 14 ಈ ಕಡೆ ತಂದರೆ ಪ್ಲಸ್ 40 ಅಂತ ಆಯ್ತು. ಎಕ್ಸ್ is equal to ಎಷ್ಟಾಯ್ತು ಇದು? 50 ಆಗ್ಬಿಡ್ತಾ? 10 ಪ್ಲಸ್ 40 ಅಂದ್ರೆ 50 ಐತಲ್ಲ. ಎಕ್ಸ್ ಬೆಲೆನೂ ಗೊತ್ತಾಯ್ತು, ವೈ ಬೆಲೆನೂ ಗೊತ್ತಾಯ್ತು. ಇಲ್ಲಿ ಗಮನಿಸಿ, ನಾವು ಪ್ರಶ್ನೆಯಲ್ಲಿ ಏನಂತ ಹೇಳಿದ್ದೀವಿ ನಾವು, ಇದರಲ್ಲಿ ನೂರಿಯ ಈಗಿನ ವಯಸ್ಸು ಎಕ್ಸ್ ವರ್ಷ ಆಗಿರಲಿ ಅಂತ ಹೇಳಿದ್ದೀವಿ. ನೋಡಿ ಇಲ್ಲಿ ಎಕ್ಸ್ ಅಂದ್ರೆ ಎಷ್ಟು ಬಂತು? 50. ನೂರಿಯ ಈಗಿನ ವಯಸ್ಸು, ದೇರ್ಫೋರ್ ನೋಡಿ ಇಲ್ಲಿ ನೂರಿಯ ಈಗಿನ ವಯಸ್ಸು, ನೂರಿಯ ಈಗಿನ ವಯಸ್ಸು ಎಕ್ಸ್ ಅಂತ ತಗೊಂಡಿವಲ್ಲ ನಾವು. ಎಕ್ಸ್ ಅಂದ್ರೆ ಎಷ್ಟು ಬಂತು ಇಲ್ಲಿ? ಎಕ್ಸ್ ಅಂದ್ರೆ ಎಷ್ಟು ತಗೊಂಡಿವಿ? 50 ವರ್ಷಗಳು, 50 ವರ್ಷಗಳು. ಆಮೇಲೆ ಸೋನುವಿನ ವಯಸ್ಸು ವಾಯ್ ಅಂತ ಹೇಳಿವಿ ನಾವು. ಸೋನುವಿನ ವಯಸ್ಸು, ಸೋನುವಿನ ಈಗಿನ ವಯಸ್ಸು, ಸೋನುವಿನ ಈಗಿನ ವಯಸ್ಸು ಎಷ್ಟಂತ ಹೇಳಿವಿ? ವಾಯ್ ಆಗಿರಲಿ ಅಂತ ಬರೆದಿದ್ದೀವಿ ನಾವು. Is equal to Y. Y ಅಂದ್ರೆ ಎಷ್ಟು ಬಂತು ಇದರಲ್ಲಿ? 20, 20 ವರ್ಷ ಅಂತ. ಎಷ್ಟು? 20 ವರ್ಷಗಳ ಅದು. ಓಕೆ, ಇದ್ರ ಪ್ರಕಾರ ಏನೇನು ಮಾಡಿದ್ವಿ ನಾವು? ಫಸ್ಟು ಕೊಟ್ಟಿರುವಂಥ ಸಮೀಕರಣ, ಕೊಟ್ಟಿರುವಂಥ ಹೇಳಿಕೆಯನ್ನು ಆಧರಿಸಿ ಅದನ್ನು ಸಂಕ್ಷಿಪ್ತ ಸಮೀಕರಣ ರೂಪದಲ್ಲಿ ಬರಿಬೇಕು. ಸಮೀಕರಣ ರೂಪದಲ್ಲಿ ಬರೆದ ನಂತರ, ಸಮೀಕರಣ ರೂಪದಲ್ಲಿ ಬರೆದ ನಂತರ ಅದನ್ನು ನಾವೇನಂತಂದರೆ ವರ್ಜಿಸ ವಿಧಾನದ ಮೂಲಕ ಬೆಲೆಯನ್ನು ಕಂಡುಹಿಡ್ತೀವಿ. ಅದರ ಪರಿಹಾರವನ್ನು ನಾವು ಮಾಡಿದ್ದೀವಿ. ಓಕೆ, ಅರ್ಥ ಆಯಿತು? ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಇದೇ ಸಮಸ್ಯೆಯಲ್ಲಿರುವಂಥ, ಅಂದರೆ ಪ್ರಶ್ನೆ ಸಂಖ್ಯೆ 2ರಲ್ಲಿರುವಂಥ ಉಳಿದ ಭಾಗಗಳನ್ನು ಬಿಡಿಸೋಣ ಅಂತ. ಓಕೆ.